ಭೇದಗಳು ಸಾವಿರಾರು ಇದ್ದರೂ ಸಹ ಹಿಂದೂ ಎನ್ನುವುದು ಒಂದು ದೊಡ್ಡ ಕುಟುಂಬ ಇದ್ದ ಹಾಗೆ ಆ ಕುಟುಂಬಗಳೆಲ್ಲವೂ ಸಹ ಒಂದು ಕಡೆ ಸೇರಬೇಕು. ನಮ್ಮ ನಾಡಿನ ಧರ್ಮದ ಮತ್ತು ನಮ್ಮ ಪ್ರತಿಯೊಂದು ಪದ್ಧತಿಗಳು, ಆಚರಣೆ ವಿಚಾರಣೆಗಳು, ಸಂಸ್ಕಾರಗಳು ಮುಂದಿನ ಯುವ ಜನತೆಗೆ, ಮುಂದಿನ ಪೀಳಿಗೆಗೆ ನಾವು ಅದನ್ನ ಕೊಂಡೊಯ್ಯಬೇಕಾದ್ರೆ ನಮ್ಮ ಈಗಿಂದನೇ ಒಂದು ಕಾರ್ಯ ಆರಂಭ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೊಂದು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು. ಆ ನಿಟ್ಟಿನಲ್ಲಿ ಒಂದು ಹೊಸ ಹೆಜ್ಜೆಯನ್ನು ಇಡಬೇಕಂತೆಲ್ಲ ನಾವು ಸಮಾನ ಮನಸ್ಕ ಮಿತ್ರರೆಲ್ಲ ವಿಚಾರ ಮಾಡಿ ಈ ಕಾರ್ಯಕ್ರಮವನ್ನು ಆರಂಭಿಸಿದ್ವಿ. ನಾವು ಆರಂಭ ಮಾಡಿದ ಮೇಲೆ ವಿವಿಧ ಸಂಘಟನೆಗಳ ಮತ್ತು ವಿವಿಧ ರಾಜಕೀಯ ಧೋರಣೆಗಳು ಮುಖ್ಯವಾಗಿ ನಾವೆಲ್ಲರನ್ನು ಅಪ್ರೋಚ್ ಮಾಡಿದಾಗ ಅವರೆಲ್ಲರಿಂದ ಅತ್ಯಂತ ಉತ್ತಮ ಪ್ರತಿಕ್ರಿಯೆ ಇತ್ತು. ಆಗ ಅನಿಸಿದ್ದಿಷ್ಟೇ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಇದೆ ಅದು. ರಾಜಕೀಯ ಬೇಡ, ಬೇರೆ ಜಾತಿ ವ್ಯವಸ್ಥೆ ಬೇಡ, ಏದು ಬೇಡ, ಯಾವುದು ಬೇಡ, ನಮ್ಮ ಧರ್ಮ ಮತ್ತು ನಮ್ಮ ಧರ್ಮದಲ್ಲಿರ್ತಕ್ಕಂಥ ಆಚರಣೆ ಪದ್ಧತಿಗಳು, ನಮ್ಮ ಸಂಸ್ಕಾರಗಳು ನಮ್ಮ ಮುಂದಿನ ಜನರೇಷನ್ಗೆ ಹೋಗ್ಬೇಕು. ಇವತ್ತೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಮಾಧ್ಯಮ ಡಿಜಿಟಲೈಸೇಷನ್ ಅಥವಾ ನಾವೇನು ಈ ಸೋಷಿಯಲ್ ಮೀಡಿಯಾಗಳಿಂದ ಎಷ್ಟು ಕಲುಷಿತ ಆಗ್ತಿದೆ ಅಂದ್ರೆ ಮನಸ್ಸುಗಳು, ಆ ಮುಂದಿನ ಯುವ ಪೀಳಿಗೆ ಯಾವುದನ್ನ ಚೂಸ್ ಮಾಡಬೇಕು, ಯಾವುದು ಸತ್ಯ, ಯಾವುದು ಸುಳ್ಳು ಅಥವಾ ಯಾವುದು ವಾಸ್ತವ ಅನ್ನೋ ಒಂದು ಪ್ರಜ್ಞೆನ ಕಳ್ಕೊಳ್ತಾ ಇದ್ದಾರೆ. ಅವರಿಗೆ ನಮ್ಮ ಹಿಂದೆ ಹಳೆ ಬೇರುಗಳನ್ನ ಮತ್ತು ಹೊಸ ಚಿಗುರನ್ನ ಕೊಂಡೊಯ್ಯುವ ಒಂದು ಕೊಂಡಿಯಾಗಿ ಇಂತಹ ಸಮಾವೇಶಗಳು, ಸಾಂಸ್ಕೃತಿಕ ಸಮಾವೇಶಗಳನ್ನ ನಾವು ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಿಬಿಟ್ಟು ಈ ಕಾರ್ಯಕ್ರಮವನ್ನ ನಾಳೆ ಹಮ್ಮಿಕೊಂಡಿದ್ದೀವಿ. ಹಿಂದೂ ಸಮಾವೇಶದ ಒಂದು ಮುಖ್ಯ ಉದ್ದೇಶ ಅಂದ್ರೆ ನಾವೆಲ್ಲರೂ ಸೇರ್ಬೇಕು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ನಮ್ಮ ಏನೇ ಒಂದು ಕಾರ್ಯಕ್ರಮಗಳು, ಆ ಪದ್ಧತಿಗಳು ವಿಭಿನ್ನವಾಗಿರ್ತವೆ, ಬೇರೆ ಬೇರೆ ಜಾತಿ ಪದ್ಧತಿಗಳಲ್ಲಿ ವಿಭಿನ್ನವಾಗಿರುತ್ತೆ. ಯಾಕಂದ್ರೆ ಇದೊಂದು ಸಾಗರ, ಹಿಂದೂ ಅಂದ್ರೆ ದೊಡ್ಡ ಸಾಗರ, ಎಲ್ಲಾ ನದಿಗಳು ಸೇರಿ ದೊಡ್ಡ ಸಾಗರವನ್ನ ನಾವು ಯಾವ ರೀತಿ ಅದು ರಚನೆ ಆಗುತ್ತೋ ಅದೊಂದು ಸಾಗರ. ಆ ಸಾಗರವನ್ನು ಸಹ ನಾವು ಪ್ರಶಾಂತವಾಗಿ ವಿಭಿನ್ನವಾಗಿ ಒಂದು ನೋಡಬೇಕಾಗುತ್ತೆ ಅಂತಂದು ಆ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ನಾಳೆ ಸ್ವಾಗತಿಸುತ್ತಾ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಮುಂದಿನತಕ್ಕಂಥ ಕಾರ್ಯಕ್ರಮಗಳಿಗೆ, ಅಂದ್ರೆ ಬೇರೆ ಹಿಂದೂ ಪರ ಕಾರ್ಯಕ್ರಮಗಳಿಗೆ ಎಲ್ಲವನ್ನು ನಾವು ಇನ್ವಾಲ್ವ್ ಆಗೋಣ ಎಲ್ಲರೂ. ಇಲ್ಲಿ ಒಂದ್ ಕಡೆ ಬರುತ್ತೆ ಒಂದು ಇದು ಮುಖ್ಯವಾಗಿ ನಾನು ಸ್ಪಷ್ಟಪಡಿಸೋದೇನಂದ್ರೆ ಇದು ಯಾವುದೇ ಧರ್ಮದ ವಿರುದ್ಧ ಅಲ್ಲ. ಫಸ್ಟ್ ಒಂದು ಯಾವುದೇ ಧರ್ಮದ ವಿರುದ್ಧ ಅಲ್ಲ, ಅಥವಾ ಯಾವುದೇ ಒಂದು ಧರ್ಮವನ್ನು ದ್ವೇಷಿಸತಕ್ಕಂಥದ್ದಲ್ಲ, ಅಥವಾ ಯಾವುದೇ ಎತ್ತಿ ಕಟ್ಟೋದು ಅಲ್ವೇ ಅಲ್ಲ. ಮುಖ್ಯವಾಗಿ ಫಸ್ಟ್ ಮುಖ್ಯವಾಗಿ ಏನಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ನಾವು ಬಗೆಹರಿಸ್ಕೋಬೇಕು. ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ದಾಟಿ ಆ ದೊಡ್ಡ ಮನಸ್ಥಿತಿಗೆ ಬಂದು ಒಂದು ಸಂಪ್ರದಾಯಗಳನ್ನ, ಆಚರಣೆಗಳನ್ನ ನೆಕ್ಸ್ಟ್ ಜನರೇಷನ್ ನಾವು ಅದನ್ನ ಕೊಂಡೊಯ್ಯೋಣ. ಆ ನಿಟ್ಟಿನಲ್ಲಿ ಸದೃಢ ಹಿಂದೂ ಸಮಾಜವನ್ನ, ರಾಷ್ಟ್ರಭಕ್ತಿಯುಳ್ಳ ಹಿಂದೂ ಸಮಾಜವನ್ನ ಮತ್ತು ಸದೃಢ ಭಾರತವನ್ನ ಕಟ್ಟಲಿಕ್ಕೆ ನಾವೆಲ್ಲರೂ ಕಾಂಟ್ರಿಬ್ಯೂಟ್ ಮಾಡೋಣ ಅನ್ನೋ ಕಾರಣಕ್ಕೆ ಮಾಡ್ತಿದೀವಿ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಸ್ವಾಗತ ನೀಡುತ್ತಾ ನಾಳೆ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರು ಬೇಕು. ಮಾಧ್ಯಮ ಮಿತ್ರರಿದ್ರೆ ಮಾತ್ರ ವಿಷಯ ಸಂಪರ್ಕ, ನಿಜವಾದ ವಿಷಯ ಅಲ್ಲಿ ರೀಚ್ ಆಗ್ಲಿಕ್ಕೆ ಸಾಧ್ಯ. ಮುಖ್ಯವಾಗಿ ಈ ನಾಳೆ ಕಾರ್ಯಕ್ರಮ ರೂಪುರೇಷೆಗಳನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಾಳೆ ಮಧ್ಯಾಹ್ನ 2:30ಗೆ ನೀರಾವರಿ ಇಲಾಖೆಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಕೊಂಡು ಕಲಾವಾದ್ಯಗಳೊಂದಿಗೆ, ಭಜನಾ ಮೇಳಗಳೊಂದಿಗೆ ಒಂದು ಶೋಭಾಯಾತ್ರೆ ಆರಂಭ ಆಗುತ್ತೆ. ಅಲ್ಲಿಂದ ಬಂದು ಅಂಬಾಭವಾನಿ ದೇವಸ್ಥಾನದಲ್ಲಿ ತಾಯಿ ಆಶೀರ್ವಾದ ಪಡೆದು ಪೂಜೆಯನ್ನು ಮುಗಿಸ್ಕೊಂಡು ಈ ವೇದಿಕೆಯ ಈ ಸ್ಥಳದಲ್ಲಿ ವೇದಿಕೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ, ವೇದಿಕೆ ಕಾರ್ಯಕ್ರಮದಲ್ಲಿ ಗುರುಜಿಗಳು, ಹಿರಿಯರು, ಸ್ವಾಮಿಗಳು ಒಂದು ನಮ್ಮನ್ನು ಉದ್ದೇಶಿಸಿ ರಾಷ್ಟ್ರಭಕ್ತಿಯ, ದೇಶಭಕ್ತಿಯ, ಹಿಂದೂ ಧರ್ಮದ ಈ ಕಾರ್ಯಕ್ರಮದ ಉದ್ದೇಶವನ್ನ ಸ್ಪಷ್ಟಪಡಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರೋ ಇರೋದ್ರಿಂದ ಎಲ್ಲರೂ ನಾವು ಶಾಂತ ರೀತಿಯಿಂದ, ಒಂದು ಸೌಹಾರ್ದತೆಯಿಂದ, ಯಾವುದೇ ರೀತಿಯ ಒಂದು ಭಿನ್ನಾಭಿಪ್ರಾಯಗಳಿಗೆ ಒಂದು ಅವಕಾಶ ಕೊಡೋದು ಹಾಗೆ ನಮ್ಮ ವರ್ತನೆಗಳೆಲ್ಲ ಇರಬೇಕು ಅಂತ ನಾನು ಈ ಮೂಲಕ ಜನರಲ್ಲಿ, ಮಾಧ್ಯಮ ಮಿತ್ರರ ಮುಖಾಂತರ ಜನರಲ್ಲಿ ಪ್ರಾರ್ಥಿಸ್ತೇನೆ. ನಾನು ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತಾ ಆ ವೇದಿಕೆ ಕಾರ್ಯಕ್ರಮಕ್ಕೂ ಮತ್ತು ಶೋಭಾಯಾತ್ರೆ ಕಾರ್ಯಕ್ರಮಕ್ಕೂ ತಪ್ಪದೇ ಭಾಗವಹಿಸಿರಿ. ಆ ಮೂಲಕ ಒಂದು ಹೊಸ ಹೆಜ್ಜೆಗೆ ನಮ್ಮ ರಾಜ್ಯದಲ್ಲಿನೇ ಹಗರಿಬೊಮ್ಮನಹಳ್ಳಿ ಶೋಭಾಯಾತ್ರೆ, ಹಗರಿಬೊಮ್ಮನಹಳ್ಳಿ ಒಂದು ಹಿಂದೂ ವೇದಿಕೆ ರಾಜಕೀಯೇತರವಾಗಿದ್ದು ಜಾತ್ಯತೀತವಾಗಿರ್ತಕ್ಕಂಥ ವೇದಿಕೆ ನಿರ್ಮಾಣ ಆಗಲಿ. ಆ ಮನೆ ಮೂಲಕ ಪ್ರತಿಯೊಂದಲ್ಲೂ ಸಹ ಒಂದು ಸದ್ಭಾವನೆ ಮೂಡಲಿ, ಎಲ್ಲರಲ್ಲೂ ಒಂದು ಸನ್ನಡತೆ ಮತ್ತು ಇದೇನು ನಮ್ಮ ನೆಲ, ನಮ್ದು ಏನಂದ್ರೆ ಹಿಂದೂ ನೆಲ ಅಥವಾ ನಮ್ಮ ಭಾರತ ನೆಲ ಅಂದ್ರೆ ಶಾಂತಿಯುತ ನಾಡು. ಆ ನಿಟ್ಟಿನಲ್ಲಿ ನಾವೆಲ್ಲ ಅಭಿವೃದ್ಧಿ ಹೋಗೋಣ ಅಂತ ಹೇಳ್ತಾ ನಿಮ್ಮನ್ನೆಲ್ಲರೂ ಮತ್ತೊಮ್ಮೆ ಸ್ವಾಗತಿಸ್ತೇನೆ. ಧನ್ಯವಾದ.
ಬಂದಿರತಕ್ಕಂಥ ಎಲ್ಲ ಮುಖಂಡರು, ಬಹಳ ಮುಖ್ಯವಾಗಿ ಹಿಂದೂ ಸಮಾವೇಶ ಮಾಡ್ತಿರೋದು ಎಲ್ಲರಿಗೂ ಒಂದು ಖುಷಿ. ಆದ್ರೆ ಮತ್ತೊಂದು ಕಡೆ ಏನು ಅಂತಂದ್ರೆ ನಾವೆಲ್ಲರೂ ಕೂಡ ಒಗ್ಗೂಡ್ಬೇಕು, ಮುಂದಿನ ಜೀವನವನ್ನ ಎಲ್ಲರೂ ಒಂದು ರೀತಿಯಿಂದ ಬಾಳು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಒಂದು ಸಂಘಟನೆ ಪ್ರಾರಂಭ ಆಗಿದೆ. ಈ ಸಂಘಟನೆ ಮುಂದೊಂದು ದಿವಸ ಬೃಹತ್ ಆಕಾರ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ನಮ್ಮ ಆಂಜನೇಯ ನೀರಾವರಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭ ಆಗಿರ್ತಕ್ಕಂಥದಕ್ಕೆ ತಮಗೆ ಅಭಿನಂದನೆಗಳು ಸಲ್ಲಿಸುತ್ತಾ, ಮತ್ತೆ
ನಮ್ಮ ಕರ್ತವ್ಯ ಸರ್, ಅದು ನಮ್ಮ ಕರ್ತವ್ಯನೂ ಕೂಡ ಅದು.
ಸೊ ಹಾಗಾಗಿ ಅಲ್ಲಿನ ವ್ಯವಸ್ಥೆ ಇರ್ಬೋದು, ಅಲ್ಲಿನ ರೀತಿ ನೀತಿಗಳಿಗೆ ನಾವೆಲ್ಲರೂ ಸಹಕಾರ ನೀಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಕರೆ ಕೊಡಬೇಕು. ನಿಮ್ಮ ಮೂಲಕ ಈ ಕರೆ ದೊಡ್ಡ ಮಟ್ಟದಲ್ಲಿ ಎಲ್ಲರಿಗೂ ರೀಚ್ ಆಗಲ್ಲ ಅನ್ನೋದೊಂದು ಉದ್ದೇಶ ನಮ್ಮದು. ಇದರಲ್ಲಿ ಮಹಿಳೆಯರು, ಕುಟುಂಬ ಸಮೇತರಾಗಿ ಎಲ್ಲರೂ ಭಾಗವಹಿಸಬೇಕಂತ ನಾವು ಕರೆ ಕೊಡ್ತೀವಿ. ಇದು ಜಾಗೃತಿಗೊಳಿಸೋ ಕಾರ್ಯಕ್ರಮ. ಯಾವುದೇ ಪ್ರಚೋದನೆ ಇಲ್ಲ, ಯಾವುದೇ ಮೆಸೇಜ್ ಯಾರಿಗೂ ಕೊಡೋಂಥ ಅವಶ್ಯಕತೆ ಇಲ್ಲ ನಮಗೆ. ನಾವೆಲ್ಲ ಒಂದು ಅನ್ನೋದೊಂದು ಜಾಗೃತಿಗೊಳಿಸೋದೇ ಕಾರ್ಯಕ್ರಮ. ನಮ್ಮ ಪರಂಪರೆಯಿಂದ ನಡ್ಕೊಂಡ್ ಬಂದಿರೋ ಆಚಾರ ವಿಚಾರಗಳನ್ನ ಮುಂದುವರ್ಸ್ಕೊಂಡು ಹೋಗೋದು, ಇವನ್ನೆಲ್ಲ ಮರಿತಾ ಬರ್ತಾ ಇದ್ವಿ ನಾವು. ಬರೇ ಶೋ ಆಫ್ಗಳು ಆಗ್ತಾ ಇದಾವೆ, ಅಂಥವು ಬೇಡ. ಮೂಲತಃ ಇದಕ್ಕೆ ನಡೆಸ್ಕೊಂಡು ನಾವೇನು ಹಿಂದೆ ಪುರಾತನ ಕಾಲದಿಂದನೂ ಹೆಂಗೆ ಸನಾತನ ಧರ್ಮದ ಕಾರ್ಯಕ್ರಮ ಆಗಲಿ, ನಮ್ಮದು ಹಿಂದೂ ಪದ್ಧತಿ ಪ್ರಕಾರ ಏನೇ ನಡ್ಸ್ಕೊಂಡ್ ಬಂದೀವಿ ಅದನ್ನ ಮುಂದುವರ್ಸ್ಕೊಂಡು ಹೋಗಕ್ಕೆ ಒಂದು ಜಾಗೃತಿ ಸಮ್ಮೇಳನ ಇದು. ಹಾಗಾಗಿ ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು, ಯಶಸ್ವಿಗೊಳಿಸಬೇಕು. ಅದಕ್ಕೆ ನೀವು ಕಾರಣಭೂತರಾಗಬೇಕಂತ ನಿಮ್ಮಲ್ಲೆಲ್ಲರೂ ಕೇಳ್ತೀನಿ.
ಕುಂಭ ತರುವಂಥ ಕೆಲಸ ಇಲ್ಲಿ ಬಂದು ಇಲ್ಲಿ ಎಲ್ಲ ಯಾವುದೇ ಒಂದು ನಾವು ಧರ್ಮದ ವಿರುದ್ಧ, ಜಾತಿ ವಿರುದ್ಧ ಅಂತ ಏನಿಲ್ಲ. ಎಲ್ಲ ನಮ್ಮ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮಕ್ಕಾಗಿ ನಾವು ಮಾಡ್ತಾ ಇರೋದು. ಅದು ಬಂದ ಮೇಲೆ ತದನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಅತಿ ನಮ್ಮ ಸಾರ್ ಹೇಳ್ದಂಗೆ, ನಮ್ಮ ಅಧ್ಯಕ್ಷ ವಿಜಯಣ್ಣ ಹೇಳ್ದಂಗೆ, ಈಗ ಏನು ವೇದಿಕೆಗೆ ಏನು ಸೀಮಿತ ಇದೆ, ಯಾವ ರಾಜಕೀಯ ವ್ಯಕ್ತಿಗಳನ್ನಾಗ್ಲಿ ಯಾರನ್ನೇ ಆಗಲಿ ನಾವು ವೇದಿಕೆ ಮೇಲೆ ಆಹ್ವಾನ ಇರೋದಿಲ್ಲ. ಅಲ್ಲಿರ್ತಕ್ಕಂಥ ಗುರುಗಳು ಇರ್ತಕ್ಕಂಥ ಏನು ದಿಕ್ಸೂಚಿ ಭಾಷಣ ಮಾಡೋರು, ಆಮೇಲೆ ನಮ್ಮ ಸಮಿತಿ ಅಧ್ಯಕ್ಷ ಅಷ್ಟೇ ಒಳಗೊಂಡಿರ್ತಾರೆ ಆ ವೇದಿಕೆಯಲ್ಲಿ. ಈ ಕಾರ್ಯಕ್ರಮಕ್ಕೆ ನಾಳೆ ಬಂದಿರತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ನಿಮ್ಮ ಸಹಕಾರ ಬೇಕು. ಮಾಧ್ಯಮ ನಮ್ಮ ಇದರಲ್ಲಿ ಪೊಲೀಸ್ ಇಂಟೆಲಿಜೆನ್ಸಿ ಹೇಳ್ತೈತಿ, 10+ ಅಂತ ಹೇಳ್ತಾರೆ. ಇಂಟೆಲಿಜೆನ್ಸಿ ಏನ್ ಹೇಳ್ತಾರೆ ಅವರು. ನಿನ್ನೆ ಈಗ 2 ದಿವಸದಿಂದ ನಮ್ದು ಮೊನ್ನೆ ಪೂರ್ವಭಾವಿ ಸಭೆ ನಡೀತಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಹೈಕ್ ಆಗಿದೆ. ನೀವು ಬಹಳ ವ್ಯವಸ್ಥೆ ಕಂಟ್ರೋಲ್ ತಗಬೇಕಂತ ಮೊನ್ನೆ DSP ಸಾಹೇಬರು, CPI ಸಾಹೇಬರು, SP ಅವರು, ನಾಳೆ SP ಅವರು ಬರ್ತೀವಿ ಅಂತ ಹೇಳಿದ್ರೆ, ಆದ್ರೆ ನಮ್ಗೆ ಏನಂದ್ವಿ, ನಾವು ಯಾವುದೇ ಹೈಕಾರ ಮಾಡಲ್ಲ, ನೀವೇನು ನಮ್ಗೆ ಏನ್ ಬಂದೋಬಸ್ತ್ ಐತಾ ನಿಮ್ಗೆ ಕಾನೂನು ಚೌಕಟ್ಟು ನೀಡ್ತೀವಿ, ನಾವು ಯಾವ್ದು ಕಾನೂನು ಚೌಕಟ್ಟು ಮಾಡಲ್ಲ ಅಂತ ಹೇಳ್ತಾ ಇದಕ್ಕೆ ನಾಳೆ ಕಾರ್ಯಕ್ರಮಕ್ಕೆ ನಿಮ್ಮ ಮಾಧ್ಯಮದವರಲ್ಲಿ ನಾನು ಒಂದೇ ಒಂದು ವಿನಂತಿ, ನಾಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ರಿ, ಮಾಧ್ಯಮದವರು ಬನ್ರಿ.
15 ವರ್ಷದಿಂದ ನಾವೆಲ್ಲ ನೋಡ್ತಾ ಇದೀವಿ. ಜಾತಿಗಳು ಅಂದ್ರೆ ಈಗ ವಾಲ್ಮೀಕಿ ಜಯಂತಿ ಅಂದ್ರೆ ಕುರುಬ್ರು ಹೋಗಲ್ಲ, ಕುರುಬ್ರ ಜಯಂತಿಗೆ ಮಡಿವಾಳರು ಹೋಗಲ್ಲ, ವೀರಶೈವ ಜಯಂತಿಗೆ ಇವ್ರು ಬರಲ್ಲ, ಈ ತರ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ. ಆದ್ರೆ ಜಾತಿಯಿಂದ ನಾವು ದೂರ ಇದ್ವಿ, ಇವತ್ತು ಧರ್ಮದಿಂದ ಎಲ್ಲರೂ ಒಗ್ಗಟ್ಟಾಗೋಣ ಅನ್ನೋದನ್ನ ಮೂಲ ಉದ್ದೇಶವಾಗಿ ನಾವೆಲ್ಲ ಇದನ್ನ ಕರೆ ಕೊಟ್ಟಿದ್ದು ಮಾಡಿದೀವಿ. ಇದರಲ್ಲಿ ಯಾವುದೇ ತರದ್ದು ಇದಿಲ್ಲ ಅಂತ ಎಲ್ಲರೂ ಬಂದು ನಾಳೆ ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳ್ತೀವಿ.
7ನೇ ತಾರೀಕು ಆದ್ಮೇಲೆ ಬರ್ಖಾಸ್ತ್ ಆಗ್ಬಿಡುತ್ತೆ.
ಡಿಸಾಲ್ವ್ ನಾಳೆ.
ಡಿಸಾಲ್ವ್ ಸಂಜೆ ಅಷ್ಟೊತ್ತಿಗೆ ಡಿಸಾಲ್ವ್.
ಹೌದು ಸರ್.
ಕಾರ್ಯಕ್ರಮ ಆಗೋವರೆಗೆ ಅಷ್ಟೇ.
ಕಂಟಿನ್ಯೂ
ಇಲ್ಲ, ಈ ಕಾರ್ಯಕ್ರಮಕ್ಕೆ ಮಾತ್ರ ಈ ಸಮಿತಿ ಮಾಡಿದ್ರು.
ಮತ್ತೆ ಮುಂದೆ ಪ್ರತಿ ವರ್ಷ.
ನಾವು ಏನಂದ್ರೆ ಎಲ್ಲರ ಒಂದು ಅಭಿಪ್ರಾಯಗಳು ತಗೊಂಡು ಒಂದು ಹಿಂದೂ ಹಬ್ಬ ಅಂತ ಮಾಡೋಣ, ವರ್ಷಕ್ಕೆ ಒಂದ್ಸರಿ.
ಮತ್ತೆ ನೆಕ್ಸ್ಟ್ ಮತ್ತೆ ಮುಂದೆ ಹೊಸ ಮತ್ತೆ ಯಾವಾಗ ಒಂದು ಬೇರೆ ಸಮಿತಿ ಮಾಡ್ತಾರೆ.
ಅಲ್ಲ, ಬೇರೆ ಯಾರ ಸಮಿತಿ ಮಾಡ್ತಾರೆ, ಎಲ್ಲರಿಗೂ ಅದೇ ಕೋಪರೇಷನ್ ಕೊಡೋಣ ಅಂತ ಅಷ್ಟೇ. ಏನಂದ್ರೆ ಇವರೇ ಮಾಡ್ಬೇಕಂತ ಏನಿರಲ್ಲ. ಈಗ ಉದಾಹರಣೆ ನಮ್ಮ ಜ್ಯೋತಿರೊಂದು ಇರುತ್ತೆ, ಪಾಪ ಅವ್ರು ಕಾರ್ಯಕ್ರಮ ಮಾಡ್ತಿರ್ತಾರೆ, ವಿನಾಯಕರು ಒಂದು ಇರ್ತದೆ. ಹಂಗ ಒಂದು ಯಾರೊಬ್ರು ಸಹ ಹಿಂದೂ ಹಬ್ಬ ಮಾಡೋಣ ಅಂದಾಗ ಎಲ್ಲರೂ ಸೇರಿ ಮಾಡೋದೆ.
ಮನೋಹರ್ ಮಠ, ಬೆಂಗಳೂರು.
ಮನೋಹರ ಮಠದಂತ ಬೆಂಗಳೂರವರು ಅವರು ಈ ಒಂದು ಕುಟುಂಬ ಪ್ರಬೋಧನ ಅಥವಾ ಒಂದು ಈ ದೇವಸ್ಥಾನಗಳ ಜೀರ್ಣೋದ್ಧಾರ ಸಮಿತಿಯ ಒಂದು ಸಮಿತಿಯ ಸಂಯೋಜಕರು.
ದೇವಾಲಯ ಸಂವರ್ಧನಾ ಸಮಿತಿ ಸಂಯೋಜಕರು, ರಾಜ್ಯ ಸಂಯೋಜಕರು.
ನಮಗೆ ಉದ್ದೇಶ ಏನಂತಂದ್ರೆ ಯಾವುದೇ ರೀತಿ ಪ್ರಚೋದನಕಾರಿ ಭಾಷಣಗಳು ಇರಬಾರ್ದು, ನಮ್ಮಲ್ಲಿ ಜಾಗೃತಿ ಒಂದು ಬರಲಿ. ಆ ನಿಟ್ಟಿನಲ್ಲಿ ನಾವು ಅವ್ರನ್ನ ಕಳಿಸಿ ಒಬ್ಬ ಒಳ್ಳೆಯ ವಾಗ್ಮಿ, ಒಂದು ಚಿಂತಕರು ಮತ್ತು ಅವ್ರನ್ನ ಆಯ್ಕೆ ಮಾಡಿದ್ವಿ. ಅವ್ರ ಜೊತೆಗೆ ನಾಳೆ ಧರ್ಮಗುರುಗಳು ನಮ್ಮ ಬೇರೆ ಬೇರೆ ಧರ್ಮಗುರುಗಳು ಸಹಿತ ಸ್ಥಳೀಯ ಧರ್ಮಗುರುಗಳು ಎಲ್ಲ ವೇದಿಕೆ ಮೇಲೆ.
ಸ್ಥಳೀಯ
ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಕೂಡ ಸಪರೇಟ್ ಆಗಿರ್ತಕ್ಕಂಥ ಪತ್ರಿಕೆ ಗ್ಯಾಲರಿಯನ್ನು ಕೂಡ ನಾವಿಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತೀವಿ. ತಾವು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮದ ಒಂದು ಸುದ್ದಿ ಪ್ರಸಾರವನ್ನು ಮಾಡುವುದರ ಮುಖಾಂತರ ನಮ್ಮ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಸಹಕಾರವನ್ನು ಕೂಡ ನೀಡಬೇಕು ಅನ್ನುವಂಥ ಮನವಿಯನ್ನು ಮಾಡ್ತಾ, ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತು.
ಸ್ವಾಗತ. ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂಥ ಹಿಂದೂ ಸಮ್ಮೇಳನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಂಡ್ರಿ ವಿಶ್ವನಾಥ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಿಂದೂ ಸಮ್ಮೇಳನ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಚಂದ್ರಶೇಖರ್ ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಮತ್ತೋರ್ವ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಲ್ದಾಳ್ ವಿಜಯಕುಮಾರ್ ಅಣ್ಣನವರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಪುರಸಭಾ ಸದಸ್ಯರಾಗಿರ್ತಕ್ಕಂಥ ನವೀನ್ ಕುಮಾರ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀವಿ. ಹಾಗೇನೆ ನಮ್ಮೆಲ್ಲರ ಹಿರಿಯರು, ಪ್ರೋತ್ಸಾಹಿಗಳು ಆಗಿರ್ತಕ್ಕಂಥ ಇ ಕೆ ಮೂರ್ತಿ ಸರ್ ಅವರು ಬಂದಿದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಬೆಲ್ಲಂಕೊಂಡಂ ರಮೇಶ್ ಅಣ್ಣನವರು ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮ ಒಂದು ಹಿಂದೂ ಸಮ್ಮೇಳನದ ಖಜಾಂಚಿಯಾಗಿರ್ತಕ್ಕಂಥ ಬೆಲ್ಲಂಕೊಂಡ ರಮೇಶ್ ಅಣ್ಣವರಿಗೆ ಸ್ವಾಗತ. ಜೊತೆಗೆ ನಮ್ಮೆಲ್ಲರ ಪ್ರೀತಿಯ ಸಹೋದರರಾಗಿರ್ತಕ್ಕಂಥ ಬೆಣಕಲ್ ಕೊಟ್ರೇಶ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮತ್ತೋರ್ವ ಮಾಜಿ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಕನಕಪ್ಪಣ್ಣನವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಿಂದೂ ಸಮ್ಮೇಳನ ಸಮಿತಿಯ ಖಜಾಂಚಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮತ್ತೋರ್ವ ಸದಸ್ಯರು ಮತ್ತು ಹಿಂದೂ ಸಮ್ಮೇಳನ ಸಮಿತಿಯ ಸದಸ್ಯರು, ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಜೋಗಿ ಹನುಮಂತಣ್ಣವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದರ ಜೊತೆಗೆ ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಸಮಸ್ತ ಪತ್ರಿಕಾ ಮಿತ್ರರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ವಿ. ಅದ್ರ ಜೊತೆಗೆ ಅನೇಕ ಸಂಘಟನೆಗಳು ಮತ್ತು ವಿವಿಧ ಹೋರಾಟಗಾರರ ಸಂಘಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಜನಪರ ಸಂಘಟನೆಗಳ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ವಿ. ಜೊತೆಗೆ ಹಿಂದೂ ಸಮ್ಮೇಳನ ಸಮಿತಿಯ ಸರ್ವ ಸದಸ್ಯರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮೊದಲಿಗೆ ಪ್ರಾರಂಭ ಮಾಡ್ತಾ ಇದ್ವಿ. ಈ